ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡದಲ್ಲಿ ಕಾನೂನು ಯೂಟ್ಯೂಬ್ ಚಾನೆಲ್. ನಾನು ಅಡ್ವೊಕೇಟ್ ಸಂಧ್ಯಾ ಗೌಡ. ನಾನಿವತ್ತು ಕುಟುಂಬದ ಆಸ್ತಿ ಕುರಿತಂತೆ ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ಅಂದರೆ ಫೆಬ್ರವರಿ ಐದು ಎರಡು ಸಾವಿರದ ಇಪ್ಪತ್ತಾರರಂದು ಕೊಟ್ಟ ಮಹತ್ವದ ತೀರ್ಪಿನ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಒಂದು ತೀರ್ಪು ಸಾವಿರಾರು ಕುಟುಂಬದ ಆಸ್ತಿ ವಿವಾದಗಳಿಗೆ ಉತ್ತರವನ್ನು ಕೊಡುತ್ತೆ. ಜನರಿಗೆ ಯಾವ ಪ್ರಶ್ನೆಗಳು ಬರುತ್ತೆ ಅಂದರೆ, ತಂದೆಯ ಹೆಸರಿನಲ್ಲಿ ಇದ್ದ ಆಸ್ತಿ ಅದು ಅವರ ಸ್ವಯಾರ್ಜಿತ ಆಸ್ತಿನ, ಅಂದರೆ ಎಲ್ಲ ಮಕ್ಕಳಿಗೂ ಹಕ್ಕಿಲ್ವಾ? ಸಾವಿಗೆ ಮೊದಲು ಬರೆದ ವಿಲ್ಲು ಯಾವಾಗ ಮಾನ್ಯ ಆಗತ್ತೆ, ಯಾವಾಗ ಅಮಾನ್ಯ ಆಗತ್ತೆ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡೋದು ತಮಿಳುನಾಡಿನ ಒಂದು ಐತಿಹಾಸಿಕ ಕುಟುಂಬದ ಆಸ್ತಿ ಪ್ರಕರಣ. ಈ ಕೇಸ್ ದೀರ್ಘಕಾಲದವರೆಗೆ ನಡೆದಿತ್ತು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಟ್ರಯಲ್ ಕೋರ್ಟಿನ ತೀರ್ಪು ಬರುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೈದಕ್ಕೆ ಫಸ್ಟ್ ಅಪೆಲೆಂಟ್ ಕೋರ್ಟ್ ತೀರ್ಪು ಬರುತ್ತೆ. ಎರಡು ಸಾವಿರದ ಒಂಬತ್ತಕ್ಕೆ ಮದ್ರಾಸ್ ಹೈಕೋರ್ಟ್ನ ತೀರ್ಪು ಬರುತ್ತೆ. ಎರಡು ಸಾವಿರದ ಇಪ್ಪತ್ತಾರಕ್ಕೆ ಸುಪ್ರೀಂ ಕೋರ್ಟ್ ತೀರ್ಪು. ಅಂದರೆ ಸರಿಸುಮಾರು ಮೂವತ್ತೈದು ವರ್ಷಗಳ ಹೋರಾಟದ ನಂತರ ಅಂತಿಮ ತೀರ್ಪು ಬಂದಿದೆ. ಈ ಆಸ್ತಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕುಟುಂಬದ ಪರಿಚಯವನ್ನ ನೋಡ್ತಾ ಹೋಗೋಣ. ಇದರಲ್ಲಿ ಮೂಲ ವ್ಯಕ್ತಿ ಪಳ್ಳಿಕುಡುತನ್ ಅಂತ ಹೇಳಿ, ಅವರಿಗೆ ಮೂರು ಜನ ಮಕ್ಕಳು, ಚಿದಂಬರಂ, ಸೆಂಗನ್ ಮತ್ತೆ ನಟೇಶನ್. ಈ ಕೇಸ್ನ ಮುಖ್ಯ ವ್ಯಕ್ತಿ ಸೆಂಗನ್. ಸೆಂಗನ್ ಅವರಿಗೆ ಎರಡು ಜನ ಮಕ್ಕಳು, ದುರೈಸ್ವಾಮಿ ಮತ್ತೆ ದುರೈರಾಜ್. ದುರೈಸ್ವಾಮಿ ಪ್ಲೇಂಟಿಫ್, ದುರೈರಾಜ್ ಡಿಫೆಂಡೆಂಟ್ ಆಗಿರ್ತಾನೆ. ಒಟ್ಟು ಎಪ್ಪತ್ತೊಂಬತ್ತು ಕೃಷಿ ಜಮೀನುಗಳು, ಇವುಗಳು ಪೆರಂಬಲೂರು ಮತ್ತು ತಿರುಚಿರಾಪಳ್ಳಿ ಜಿಲ್ಲೆಗಳಲ್ಲಿ. ಕೋರ್ಟ್ ಮುಂದೆ ಬಂದಂತಹ ಮುಖ್ಯ ಪ್ರಶ್ನೆ ಅಂದರೆ, ಪ್ಲೇಂಟಿಫ್ ಅಂದರೆ ದುರೈಸ್ವಾಮಿ ಏನು ಹೇಳ್ತಾನೆ ಅಂದರೆ, ಈ ಎಲ್ಲ ಜಮೀನುಗಳು ಜಾಯಿಂಟ್ ಹಿಂದೂ ಫ್ಯಾಮಿಲಿ ಪ್ರಾಪರ್ಟಿ, ಪಿತ್ರಾರ್ಜಿತ ಆಸ್ತಿಯ ಆದಾಯದಿಂದ ಖರೀದಿ ಮಾಡಿರುವಂಥದ್ದು. ಕುಟುಂಬದಲ್ಲಿ ಪಾರ್ಟಿಷನ್ ಇನ್ನೂ ಆಗಿಲ್ಲ, ಆದ್ದರಿಂದ ನನಗೆ ಒನ್ ಫೋರ್ತ್ ಶೇರ್ ಅಂಥೇಳಿ ಭಾಗ ಮಾಡಿಕೊಡಿ ಅಂಥೇಳಿ ಕೋರ್ಟ್ಗೆ ಮನವಿಯನ್ನು ಮಾಡ್ಕೊಂಡಿದ್ದಾನೆ. ಇದರಲ್ಲಿ ಡಿಫೆಂಡೆಂಟ್ ಅಂದರೆ ದುರೈರಾಜ್ ಏನು ಹೇಳ್ತಾನೆ ಅಂದರೆ, ಎಲ್ಲ ಆಸ್ತಿಗಳು ಕುಟುಂಬದವು ಅಲ್ಲ, ಹಲವಾರು ಜಮೀನುಗಳು ತಂದೆಯ ಸ್ವಂತ ಆದಾಯದಿಂದ ಮತ್ತು ನನ್ನದೇ ಕಾಂಟ್ರಾಕ್ಟ್ ವ್ಯವಹಾರ ಆದಾಯದಿಂದ, ಇದಕ್ಕೆ ಸಂಬಂಧಪಟ್ಟಂತೆ ಸೇಲ್ ಡೀಡ್ ಮತ್ತು ಆದಾಯ ದಾಖಲೆ ಕೂಡ ಇದೆ ಅಂಥೇಳಿ ವಾದವನ್ನು ಮಾಡ್ತಾನೆ. ಕೋರ್ಟ್ ಗಮನಿಸಿದ ಅತಿ ಮುಖ್ಯ ವಿಷಯ ಅಂದರೆ, ಐಟಮ್ ನಂಬರ್ ಫೋರ್ಟೀನ್ ಮತ್ತು ಫಿಫ್ಟೀನ್ ಇದು ಪಿತ್ರಾರ್ಜಿತ ಜಮೀನು, ಕೃಷಿ ಜಮೀನಾಗಿದೆ, ಇದು ಬೆಳೆ ಕೊಡ್ತಾ ಇರುವಂತಹ ಜಮೀನು. ಇದಕ್ಕೆ ಸಂಬಂಧಪಟ್ಟಂಗೆ ಬಾವಿ ಮತ್ತು ಮೋಟಾರ್ ಪಂಪ್ ಇದೆ. ಇದರ ಪ್ರಕಾರ ಕಾನೂನು ತತ್ವ ಆನ್ಸಿಸ್ಟರ್ ಪ್ರಾಪರ್ಟಿ ಅಂದರೆ ಪಿತ್ರಾರ್ಜಿತ ಆಸ್ತಿ ಇದೆ, ಅದರಿಂದ ಆದಾಯ ಇದೆ ಅಂತಂದರೆ ಅದರ ನಂತರ ಖರೀದಿಸಿದ ಆಸ್ತಿಗಳು ಜಾಯಿಂಟ್ ಫ್ಯಾಮಿಲಿ ಪ್ರಾಪರ್ಟಿ ಆಗಿರ್ಬೋದು ಅನ್ನುವಂಥದ್ದು ಬರುತ್ತೆ. ಅದನ್ನು ತಳ್ಳಿ ಹಾಕುವಂತಹ ಹೊಣೆ ಡಿಫೆಂಡೆಂಟ್ ಮೇಲೆ ಇರುತ್ತೆ. ಕೋರ್ಟ್ ತೀರ್ಪುಗಳ ಪ್ರಕಾರ ಟ್ರಯಲ್ ಕೋರ್ಟ್ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕೊಟ್ಟಿರುವಂತಹ ತೀರ್ಪಿನ ಪ್ರಕಾರ ಪ್ಲೇಂಟಿಫ್ಗೆ ಒನ್ ಫೋರ್ತ್ ಶೇರ್ ಅಂತ ಬಂದಿದೆ. ನೆಕ್ಸ್ಟು ಫಸ್ಟ್ ಅಪೆಲೆಂಟ್ ಕೋರ್ಟಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಶೇರು ಬದಲಾವಣೆ ಆಗಿದೆ, ಹದಿನಾರರಲ್ಲಿ ಐದು ಭಾಗ ಅಂತ ಹೇಳಿ ಮಾಡಿಕೊಟ್ಟಿದೆ. ನೆಕ್ಸ್ಟು ಮದ್ರಾಸ್ ಹೈಕೋರ್ಟ್ ಎರಡು ಸಾವಿರದ ಒಂಬತ್ತರಲ್ಲಿ ಮದ್ರಾಸ್ ಹೈಕೋರ್ಟ್ ಹೇಳಿರುವಂಥದ್ದು, ಆನ್ಸಿಸ್ಟರ್ ಇನ್ಕಮ್ ಇದೆ, ಡಿಫೆಂಡೆಂಟ್ ಯಾವ ಆಸ್ತಿಗೆ ಯಾವ ಹಣದಿಂದ ಯಾವ ಸಮಯದಲ್ಲಿ ಖರೀದಿಸಿದ್ರು ಅನ್ನೋದನ್ನು ಸ್ಪಷ್ಟವಾಗಿ ಸಾಬೀತುಪಡಿಸಿಲ್ಲ, ಆದ್ದರಿಂದ ಬಹುತೇಕ ಆಸ್ತಿಗಳು ಜಾಯಿಂಟ್ ಫ್ಯಾಮಿಲಿ ಪ್ರಾಪರ್ಟಿ ಅಂತ ಆಗತ್ತೆ. ದೊರೈರಾಜ್ ಅಂದರೆ ಡಿಪೆಂಡೆಂಟ್ ನಂಬರ್ ಟೂ ಏನಿದ್ದಾರೆ, ಸ್ವಂತ ಆಸ್ತಿ ವಿಚಾರಕ್ಕೆ ಬರೋದಾದರೆ ಸಾವಿರದ ಒಂಬೈನೂರ ಅರವತ್ತಾರರವರೆಗೆ ಅವರು ವಿದ್ಯಾರ್ಥಿಯಾಗಿದ್ದರು. ದೊಡ್ಡ ಆದಾಯ ಇದ್ದುದಕ್ಕೆ ಯಾವುದೇ ರೀತಿಯ ಸಾಕ್ಷಿಯನ್ನು ಒದಗಿಸಿಲ್ಲ. ಹೀಗಾಗಿ ಅವನ ಹೆಸರಿನ ಹಲವಾರು ಆಸ್ತಿಗಳು ಜಾಯಿಂಟ್ ಫ್ಯಾಮಿಲಿ ಪ್ರಾಪರ್ಟಿ ಅಂತಾನೆ ಮಾಡಲಾಗುತ್ತೆ. ಪಾರ್ಟಿಷನ್ ಆಗಿದೆಯಾ ಅಂತ ನೋಡಿದ್ರೆ ಡಿಫೆಂಡೆಂಟ್ ಹೇಳಿದ್ದು ಪ್ರತ್ಯೇಕ ಉಪಯೋಗ ಮಾಡ್ತಾ ಇದ್ದೀವಿ, ಪ್ರತ್ಯೇಕವಾಗಿ ಸಾಲವನ್ನು ತಗೊಂಡಿದ್ದೀವಿ, ಪ್ರತ್ಯೇಕ ಪಂಪ್ಸೆಟ್ಗಳಿದೆ, ಎಲ್ಲವೂ ಕೂಡ ಪ್ರತ್ಯೇಕವಾಗಿದೆ ಅಂತ ಹೇಳಿದ್ದಾರೆ. ಆದರೆ ಹೈಕೋರ್ಟ್ ಹೇಳಿರುವಂತಹ ಸ್ಪಷ್ಟ, ಇವುಗಳು ಯಾವುದೂ ಕೂಡ ಪಾರ್ಟಿಷನ್ ಅಲ್ಲ. ಪಾರ್ಟಿಷನ್ ಅಂದರೆ ಸ್ಪಷ್ಟವಾದಂತಹ ಘೋಷಣೆ ಇರಬೇಕು ಅಥವಾ ಸ್ಪಷ್ಟವಾದಂತಹ ಕಾನೂನು ದಾಖಲೆಗಳು ಬೇಕಾಗುತ್ತೆ. ಈ ಪ್ರಕರಣದಲ್ಲಿ ವಿಲ್ ಬಗ್ಗೆ ಕೋರ್ಟ್ ಏನು ಹೇಳಿದೆ ಅಂದರೆ, ಸಾವಿಗೆ ಮುಂಚೆ ಮೂರು ದಿನದ ಮುಂಚೆ ವಿಲ್ಲನ್ನು ಮಾಡಲಾಗಿದೆ, ತಂಬ್ ಇಂಪ್ರೆಷನನ್ನು ಮಾಡಿದ್ದಾರೆ. ಆದರೆ ಹಿಂದೆ ಅವರು ಸಹಿ ಮಾಡ್ತಾ ಇದ್ರು, ಬಟ್ ಇದರಲ್ಲಿ ತಂಬ್ ಇಂಪ್ರೆಷನನ್ನು ಮಾಡಿದ್ದಾರೆ. ಅನ್ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಕೂಡ ಇದು, ಅನ್ರಿಜಿಸ್ಟರ್ಡ್ will ಕೂಡ ಹೌದು. ಸಹಜ ವಾರಸುದಾರರನ್ನು ಬಿಟ್ಟು ಮೊಮ್ಮಕ್ಕಳಿಗೆ ಆಸ್ತಿ ಮಾಡಲಾಗಿದೆ. ತುಂಬ ಸಸ್ಪಿಷಿಯಸ್ will ಅಂತ ಕನ್ಸಿಡರ್ ಮಾಡಿ ಆ ವಿಲ್ಲನ್ನು ಸಾಬೀತಾಗಿಲ್ಲ, ಅಂದರೆ ಆ will valid ಅಂತ ಅನಿಸ್ಕೊಂಡಿಲ್ಲ, ವಿಲ್ಲು ಅಮಾನ್ಯ ಆಗಿದೆ. ಹೈಕೋರ್ಟ್ ಅಂತಿಮ ತೀರ್ಪು ಪ್ಲೇಂಟಿಫ್ ದುರೇಸ್ವಾಮಿಗೆ ಹದಿನಾರರಲ್ಲಿ ಐದು ಭಾಗ, ಆದರೆ ದುರೇರಾಜ್ ಮೂರನೇ ವ್ಯಕ್ತಿಯಿಂದ ಖರೀದಿಸಿದ ಮೂರು ಐಟಮನ್ನು ಅವನ ಸ್ವಂತ ಆಸ್ತಿ ಅಂತ ಹೇಳಿ ಕನ್ಸಿಡರ್ ಮಾಡಿ ಪಾರ್ಟಿಷನ್ಗೆ ಅದನ್ನು ಸೇರಿಸ್ಕೊಂಡಿಲ್ಲ, ಪಾರ್ಟಿಷನ್ಗೆ ಬರಲ್ಲ ಅಂತ ಹೇಳಿ ಮಾಡಿದೆ. ನೆಕ್ಸ್ಟು ಸುಪ್ರೀಂ ಕೋರ್ಟ್ ಅಂದರೆ ಫೆಬ್ರವರಿ ಐದು ಎರಡು ಸಾವಿರದ ಇಪ್ಪತ್ತಾರರಂದು ಸುಪ್ರೀಂ ಕೋರ್ಟ್ ಏನು ತೀರ್ಪನ್ನು ಕೊಟ್ಟಿದೆ ಅಂದರೆ, ಹೊಸ ಪಾರ್ಟಿಷನನ್ನು ಮಾಡಲೇ ಇಲ್ಲ. ಮದ್ರಾಸ್ ಹೈಕೋರ್ಟ್ ಏನು ತೀರ್ಪನ್ನು ಕೊಟ್ಟಿತ್ತೋ ಅದನ್ನೇ ಸಂಪೂರ್ಣವಾಗಿ ಒಪ್ಕೊಂಡಿದೆ. ಸಿವಿಲ್ ಅಪೀಲನ್ನು ವಜಾ ಮಾಡಿದೆ. ಹೈಕೋರ್ಟ್ ಏನು ಕೊಟ್ಟಿತ್ತು, ಹೈಕೋರ್ಟ್ ತೀರ್ಪು ಸರಿಯಾಗಿದೆ ಅಂತ ಹೇಳಿ ತೀರ್ಪನ್ನು ಕೊಟ್ಟಿದೆ. ಕಾನೂನು ತತ್ವ ಸರಿಯಾಗಿ ಅನ್ವಯಿಸಲಾಗಿದೆ ಅಂತ ಹೇಳಿ ಹೇಳಿದೆ. ಈ ತೀರ್ಪಿನಿಂದ ನಮಗೆ ಸಿಗೋ ಪಾಠ ಅಂದರೆ, ಆನ್ಸಿಸ್ಟರ್ ಪ್ರಾಪರ್ಟಿ ಇದ್ದು ಪಾರ್ಟಿಷನ್ ಆಗದೇ ಇದ್ದಾಗ ಸರಿಯಾದ ದಾಖಲೆ ಇಲ್ಲದೆ ಖರೀದಿ ಮಾಡಿದ ಆಸ್ತಿ ಸ್ವಯಾರ್ಜಿತ ಆಸ್ತಿ ಆಗೋದಿಲ್ಲ, ಅದು ಜಾಯಿಂಟ್ ಫ್ಯಾಮಿಲಿ ಪ್ರಾಪರ್ಟಿ ಆಗುತ್ತೆ. ನೆಕ್ಸ್ಟು will ಯಾವತ್ತೂ ಕೂಡ ಅನುಮಾನಾಸ್ಪದ ಆಗಿರಬಾರ್ದು. ಸಸ್ಪಿಷಿಯಸ್ will ಅಂತ ಇದ್ದರೆ ಅದು ವ್ಯಾಲಿಡ್ ಅಲ್ಲ ಅನ್ನುವಂಥದ್ದು. ಸೊ ನೋಡಿದ್ರಲ್ಲ, ಈ ಸುಪ್ರೀಂ ಕೋರ್ಟ್ ತೀರ್ಪು ನಿಮಗೆಲ್ಲ ಅರ್ಥ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. Thank you so much.